ಈ ಕರ್ನಾಟಕದ ಇವತ್ತಿನ ಸರ್ಕಾರ ಹೇಗಿದೆ ಅಂತ ನೀವೇನಾದ್ರೂ ಕೇಳೋದಾದ್ರೆ ನಾನು ತುಂಬಾ ಧೈರ್ಯವಾಗಿ ಹೇಳಬಲ್ಲೆ, ಮುಸ್ಲಿಂ ಸರ್ಕಾರವೇ ಇರೋದು. ನಾನು ಹೇಳಿದ್ದಲ್ಲ ರೀ, ನಾನು ಹೇಳಿದ್ದಲ್ಲ, ಪರಮೇಶ್ವರ್ ಗೃಹ ಸಚಿವರು ಹೇಳಿದ್ರು ಮುಸಲ್ಮಾನರು ತಂದಂತ ಸರ್ಕಾರ ಇದು ಅಂದ್ರು. ಈ ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ರು ಮುಸಲ್ಮಾನರ ಕೃಪೆಯಿಂದ ಬಂದಂತ ಸರ್ಕಾರ ಇದು ಅಂದ್ರೆ ಹಿಂದೂಗಳು ಓಟ ಮಾಡಲಿಲ್ಲ. ಯಾರಾದ್ರೂ ಇಲ್ಲಿ ಕೂತಿರೋರು ಅವತ್ತು ಜಾತಿಯ ಕಾರಣಕ್ಕೋಸ್ಕರ, ನನಗಿದು ಇಷ್ಟ ಆಗ್ಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಬೇರೆ ಅನ್ನೋ ಕಾರಣಕ್ಕೋಸ್ಕರ ಓಟನ್ನ ಹಾಕಿದ್ದವರು ಇವತ್ತು ತಲೆ ತಗ್ಗಿಸಿ ನಿಲ್ಬೇಕು. ಯಾಕೆ ಅಂತಂದ್ರೆ ನಿಮ್ಮ ಓಟು ಪಡ್ಕೊಂಡ ನಂತರವೂ ಕೂಡ ಇದು ಹಿಂದೂಗಳ ಕೃಪೆಯ ಸರ್ಕಾರ ಆಗಲಿಲ್ಲ, ಮುಸಲ್ಮಾನರ ಸರ್ಕಾರ ಅಂತ ಕರೆಸ್ಕೊಳ್ಳಲ್ಪಡ್ತು. ಏನ್ ಕಟ್ಟಿದ್ವಿ ನಾವು ಕರ್ನಾಟಕವನ್ನ ಮಿತ್ರ? ಪರಿಣಾಮ ಏನು? ಪರಿಣಾಮ ಏನು ಅಂತಂದ್ರೆ ಇಡೀ ದೇಶದಲ್ಲಿ ಮುಸಲ್ಮಾನರು ಎಲ್ಲಾದ್ರೂ ಬಲವಾಗಿ ಬೆಳೆದು ನಿಲ್ತಿದ್ದಾರೆ ಅಂತಂದ್ರೆ ಅದು ಕರ್ನಾಟಕದಲ್ಲಿ. ನೆನಪಿಟ್ಕೊಳ್ಳಿ, ಕರ್ನಾಟಕದಲ್ಲಿ ಯಾರು ಕರ್ನಾಟಕದಲ್ಲಿ ಹಿಂದುತ್ವದ ಮಾತನ್ನು ಜೋರಾಗಿ ಆಡ್ತಾರೋ ಅವರೆಲ್ಲರ ಮೇಲೂ ಕೇಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದೊಂದು ಪದವನ್ನು ಹುಡುಕೋದು. I am damn sure ಇವತ್ತು ಹೋದ ನಂತರ ಪೊಲೀಸರೊಬ್ರು ಹೇಳ್ತಾರೆ, ಸುಮೋಟೋ ಕೇಸ್ ತಗೊಳ್ತಿದೀವಿ, ಚಕ್ರವರ್ತಿ ಅವ್ರು ಹಿಂಗ್ ಮಾತಾಡಿದ್ರು ಅಂತ. ಬಟ್ I don't care, ಹೋಗಲೇ, ಏನ್ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, I don't care, ನಂಗೆ ಗೊತ್ತಿದೆ. ಮತ್ ನನಗೆ ಇದೂ ಗೊತ್ತಿದೆ ನನ್ನ ಸಹಕಾರಕ್ಕೆ ಯಾರು ಬರಲ್ಲ ಅಂತ. ನನಗೆ ಇದೂ ಗೊತ್ತಿದೆ ನಾನು Hindhu ಸಮಾಜಕ್ಕೆ ಸೇರಿದವನು, ಹೀಗಾಗಿ ನನ್ನ ಸಹಕಾರಕ್ಕೆ ಯಾರೂ ಬರಲ್ಲ. ನಮ್ಮದೇ ಸರ್ಕಾರ ಇದ್ದಾಗಲೂ ಇಂಥ ಕೇಸುಗಳನ್ನು ತೆಗಿಸ್ಬಹುದಾ ಅಂತ ಕೇಳಿದ್ರೆ ಇದು ನನ್ನ ವ್ಯಾಪ್ತಿಗೆ ಬರಲ್ಲ ಅಂತ ಕೈ ತೊಳ್ಕೊಂಡವ್ರು ನೋಡಿದ್ದೀನಿ ನಾನು. ನನಗೆ ಚೆನ್ನಾಗಿ ಗೊತ್ತಿದೆ. ಆದ್ರೂ ನಾನು ಫೈಟ್ ಮಾಡೋದು ಈ ಸರ್ಕಾರಕ್ಕೋ ಕೆಲವು ವ್ಯಕ್ತಿಗಳಿಗೋಸ್ಕರವೋ ಅಲ್ಲ, ನನ್ನ Hindhu ಧರ್ಮಕ್ಕೋಸ್ಕರ ಅಂತ ಗೊತ್ತಿರೋದ್ರಿಂದ ಇಲ್ಲಿ ಫೈಟ್. ನಾನು ಈ ಹೋರಾಟ ಮಾಡೇ ಮಾಡ್ತೀನಿ. ಯಾಕೆ ಅಂತಂದ್ರೆ ಈ ಹೋರಾಟ ಇವತ್ತು ಬೇಕಾಗಿದೆ. ನಮ್ಮ ಹೆಣ್ಮಕ್ಳು ಮಾತನಾಡ್ತಾ ಹೇಳ್ತಾರೆ, ಮೇರಾ ಅಬ್ದುಲ್ ವೈಸಾ ನಹಿ, ನನ್ನ ಅಬ್ದುಲ್ ಬಹಳ ಒಳ್ಳೆಯವನು, ನನ್ನ ಅಬ್ದುಲ್ ಬಹಳ ಒಳ್ಳೆಯವನು ಅಂತ ಹೇಳ್ತಿರಲ್ಲ. 99% ಅಬ್ದುಲ್ರು, ಯಾರೋ ಒಬ್ನೋ ಇಬ್ನೋ ಅಬ್ದುಲ್ನ ನಾನು ಬಿಟ್ಟು 99% ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. 99% ಅಬ್ದುಲ್ಗಳು ಯಾವ್ಯಾವ ಹೆಣ್ಣು ಮಗಳನ್ನ, Hindhu ಹೆಣ್ಣು ಮಗಳನ್ನ ಕರ್ಕೊಂಡು ಹೋದ್ರೋ ಇಲ್ಲವೋ ಅವಳನ್ನ ಮನೆಯಲ್ಲಿ ಜೀತಕ್ಕಿಟ್ಕೊಂಡಿದ್ದಾರೆ, ಇಲ್ಲ ಅವಳನ್ನ ಐಸಿಸ್ಗೆ ಮಾರಾಟ ಮಾಡಿದ್ದಾರೆ, ಇಲ್ಲ ಅವಳ ಜೊತೆ ಅತ್ಯಂತ ಕೆಟ್ಟದ್ದಾಗಿ ನಡ್ಕೊಂಡಿದ್ದಾರೆ, ಇಲ್ಲ ಅವಳನ್ನ ತುಂಡು ತುಂಡು ಮಾಡಿ ಸೂಟ್ ಕೇಸ್ನಲ್ಲಿ ತುಂಬಿ ಕಳಿಸಿದ್ದಾರೆ. ಆದ್ರೆ ನಮ್ಗೆ ಇನ್ನೂ ಅರ್ಥ ಆಗಲ್ಲ ಅಂದ್ರೆ ಏನ್?